ಅವರಿಗೆ ಒಂದು ವರವೆಂದು ಈ ಸಾಕ್ಷಿಯಾಗಿ ಹೇಳಿದ್ದು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು, ತಂಗಿಯು ಹುಟ್ಟಿದ ಕ್ಷಣ ತಂಗಿಯ ಪಣವು ಹುಟ್ಟಿತು, ತಂಗಿಗೆ ಗೌರವದ ದೊರೆಯುವುದು. ಹೆಚ್ಚಾಗಿ ನೀನು ಅಣ್ಣ ಅಣ್ಣ ಅನ್ನೋದೇ ನನಗೆ ಉಪಕಾರ. ಅಣ್ಣ ಇವೆಲ್ಲ ನಿನಗಾಗಿ ನಾನು ದೀರ್ಘಾಯುಷ್ಮಾನ್ ಭವ. ಅಣ್ಣ ತಂಗಿಯರ ಈ ಬಂಧ
ಜನ್ಮ ಜನ್ಮಗಳ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ.
ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತೀನಿ. ರಕ್ಷಾ ಬಂಧನ, ರಕ್ಷಾ ಬಂಧನ.
ತಮ್ಮ, ಈ ಸಂತೋಷದ ಸಮಯದಲ್ಲಿ ನಿಮಗೊಂದು ಸಿಹಿಯಾದ ಸುದ್ದಿ ಹೇಳೋದಿದೆ.
ಆ ಏನಪ್ಪ?
ಏನ್ರಿ ಅದು? ನನಗೆ ಗೊತ್ತಿಲ್ಲ
ಹೇಳು, ನಾನು ಹೇಳ್ತೀನಿ.
ಅಣ್ಣ, ನೀವೇ ಕೇಳ್ರದು ಏನು ಅಂತ.
ಭೀಮರಾವ್, ಇದಕ್ಕಿಂತ ಮಿಗಿಲಾದ ಸಿಹಿ ಸದ್ದ ಸುದ್ದಿ ಅದ್ಯಾವುದಪ್ಪ?
ಸೌಭಾಗ್ಯ, ನೀನೇ ಹೇಳ್ತೀಯೋ ಅಥವಾ ನಾನೇ ಹೇಳಲ್ಲ?
ನಾನಾ?
ಓಹೋ, ಎಷ್ಟೊಂದು ನಾಚಿಕೆ ನೋಡು ಅಣ್ಣನ ಮುಂದೆ ಹೇಳಲು.
ಭೀಮರಾವ್, ನನ್ನ ತಂಗಿ ಸ್ವಲ್ಪ ನಾಚಿಕೆ ಸ್ವಭಾವದವಳು.
ಓ, ಬಲು ನಾಚಿಕೆ, ಬಲು ನಾಚಿಕೆ. ತಮ್ಮ ಕ್ರಾಂತಿ, ಭೀಮರಾಯ್, ನಿಮ್ಮ ಮುಂದೆ ಹೇಳದೆ ಇನ್ಯಾರ ಮುಂದೆ ಹೇಳಲಿ?
ಹೌದು.
ಸೌಭಾಗ್ಯ ಈಗ 3 ತಿಂಗಳ ಗರ್ಭಿಣಿ. ಅಂದೆ ನೀನು ಮಾವನಾಗುತ್ತಿದೆಯಾ ಭೀಮರಾಯ್?
ಭೀಮರಾವ, ನಾ ಕಾಕಾಗತ್ತೀನಿ.
ಲೇ ಮೈದ್ನ, ಏನು ನೀನು ಕಷ್ಟಪಟ್ಟವನು ನಿಮ್ಮ ಅಣ್ಣನ ಎತ್ಕೊಳ್ಳೋ.
ಅಲ್ಲೋ, ಇದೇನು ಕುಸ್ತಿ ಕಣ ಅಂತ ಹೇಳಿದೇನು? ಅಲ್ಲೋ, ನಾನೇನು ಕಡಿಮೆ ಆಗಾಕತ್ತೀನಿ? ನಾನು ಸ್ವಾದರ ಮಾವ ಆಗಾಕತ್ತೀನಿ. ತಂಗಿ, ಈ ಸುಸಂದರ್ಭದಲ್ಲಿ ನಿನ್ನ ಅಣ್ಣನಿಗೆ ಮರೆಯಲಾಗದ ಕಾಣಿಕೆಯನ್ನು ಕೊಟ್ಟು ಬಿಟ್ಟೆ ಅಮ್ಮ, ಕಾಣಿಕೆಯನ್ನೇ ಕೊಟ್ಟು ಬಿಟ್ಟೆ.
ಅಣ್ಣ, ಅಣ್ಣ, ಅಣ್ಣ,
ತಂಗಿ, ತಂಗಿ,
ಈ ಸಂತೋಷಕ್ಕೆ ನನಗೇನು ಮಾತಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ ಅಣ್ಣ.
ತಂಗಿ, ತವರಿನಲ್ಲಿ ತಾಯಿ ಇಲ್ಲ ಎಂದು ಕೊರತೆ ಬಾರದಂತೆ ನಿನ್ನ ಚೊಚ್ಚಲ ಹೆರಿಗೆಯನ್ನು ನನ್ನ ಮನೆಯಲ್ಲೇ ಮಾಡಿಸುತ್ತೇನೆ. ಅಲ್ಲದೆ ನಿನ್ನ ಶ್ರೀಮಂತ ಕಾರ್ಯವನ್ನು ಧಾಮ್ ಧೂಮ್ ಎಂದು ಮಾಡುತ್ತೇನೆ. ತಂಗಿ, ನನ್ನ ಅಳಿಯನಿಗೆ ಹಾಲಗಡಗ ಬೆಳ್ಳಿ ಉಡದಾರ ತರ್ತೇನೆ ಮತ್ತು ಬಂಗಾರದ ಚೈನ ಬೆಳ್ಳಿ ತೊಟ್ಟೆಲ್ಲ ಹಾಕಿ ತೂಗುತ್ತೀನಿ. ಈಗಲಾದ್ರೂ ಖುಷಿಯಾ ತಾಯಿ?
ಅಣ್ಣ, ಈ ನಿನ್ನ ಮಾತು ಕೇಳಿ ನನ್ನ ತಾಯಿನೇ ಬಂದು ನನಗೆ ಹೇಳಿದ್ಲೇನೋ ಅನ್ನುವಷ್ಟು ನನಗೆ ಸಂತೋಷ ಆಗ್ಬಿಡ್ತು. ನನಗೆ ಸಂತೋಷ ಆಗ್ಬಿಡ್ತಣ್ಣ. ನನ್ನ ಮನೆ ತವ್ರ ಮನೆ ಅನಾಥ ಮನೆ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ಇವತ್ತು ತಂದೆ ತಾಯಿ ಅಣ್ಣರ ರೂಪದಲ್ಲಿ ನೀ ನಿಂತು ಇಷ್ಟೆಲ್ಲ ನನಗೆ ಉಪಚಾರ ಮಾಡ್ತೀನಿ ಅನ್ನೋ ಮಾತು ಕೇಳಿ ನನಗೆ ಬಹಳ ಸಂತೋಷವಾಯ್ತು.
ಹೌದು ತಾಯಿ, ಈ ಖುಷಿಗೆ ಏನಾದರೂ ಸಿಹಿಯಾದ ಐತೋ ಇಲ್ಲ ತಂಗಿ?
ಅಯ್ಯೋ ಅಣ್ಣ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯಾ? ಎಂತ ಸಿಹಿಯಾದ ಸುದ್ದಿ ತಿಳಿಸಿ ನನ್ ಮೇಲೆ ನಿಮ್ಗೆ ಸಿಹಿ ಕೊಡ್ಲಾರ್ದೆ ಇರ್ತೀರಾ? ಅಣ್ಣ, ನಿನಗೆ ಇಷ್ಟವಾದ ಹೋಳಿಗೆ ಮಾಡಿದೀನಿ, ಆಮೇಲೆ ಮಾವಿನ ಹಣ್ಣಿನ ಸೀಕರಣೆ ಮಾಡಿದೀನಿ.
ಹೌದು ತಂಗಿ. ತಂಗಿ
ಮಾವಿನ ಹಣ್ಣಿನ ಸೀಕರಣೆ ಹೋಳಿಗೆ ಹೊಡೆದೈತಿ, ಕುಸಿ ಹಿಡಿದೈತಿ.
ತಂಗಿ, ಈ ನಿನ್ನ ಮಾತು ಕೇಳಿ ಹೊಟ್ಟೆ ಬಹಳ ಗುಡುಗುಳತ್ತಿದಮ್ಮ.
ಹಾ, ಗುಳುಗುಳು ಅಂತಿದ್ಯಾ?
ಹೌದು ನಡಿ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯಾ? ಒಂದ್ ಬಕೆಟ್ ಇದನ್ನ ಕುಡಿದ್ಬಿಡು ಸೀಕರಣಿನ, ಗುಳುಗುಳು ಅನ್ನೋದು ಎಲ್ಲ ಗಪ್ಪ ನಿಂತು ಬಿಡ್ತೈತಿ ನೋಡು.
ಹಾ, ಆಗಲಿ ತಂಗಿ.
ಅತ್ತಿಗೆ, ನಾವು ಊಟಕ್ಕೆ ಬರಲ್ಲ ಅತ್ತಿಗೆ.
ಏನಾ ಯಾಕೋ ಏನಾಯ್ತು ಮುದ್ದು ಕಂದ?
ಅತ್ತಿಗೆ, ದೇವಲೋಕದಿಂತಿರುವ ಈ ಅರಮನೆಗೆ ಪುಟ್ಟ ಪುಟ್ಟ ಹೆಜ್ಜೆ ಇಡಲು ಪುಟ್ಟ ಕೃಷ್ಣ ಬರುತ್ತಿರುವಾಗ ಈ ವಿಷಯ ತಿಳಿದು ನನಗೆ ತುಂಬಾ ಖುಷಿಯಾಗಿದೆ ಅತ್ತಿಗೆ. ಇಂಥ ಸಂತೋಷ ಸಂದರ್ಭದಾಗ ನಿನ್ನ ಸುಮಧುರವಾದಂಥ ಕಂಠದಿಂದ ಒಂದು ಹಾಡ ಕೇಳಾರ್ದ ನಾ ಎಂದರೆ ಊಟ ಮಾಡಿ ನೆನತ್ತಿಗೆ.
ಇಲ್ಲ ಇಲ್ಲ ಇಲ್ಲ, ನಿನ್ ಜೊತೆ ನನಗೆ ಆಡಕ್ ಆಗೋದಿಲ್ಲ ನೋಡು. ನಿನಗ್ ಹಾಡ್ಬೇಕಂದ್ರೆ ನೀನ್ ಆದಷ್ಟು ಬೇಗ ಮದ್ವಿ ಮಾಡ್ಕೋ, ನಿನ್ ಹೆಂಡತಿ ಕರ್ಕೊಂಡ್ಬಂದು ಅಕ್ಕಿ ಜೊತೆಗೆ ಹಾಡು. ನಂದೇನಿದ್ರೆ ನಿಮ್ಮ ಅಣ್ಣನ ಜೊತೆಗೆ ಅಷ್ಟೇ ಅಲ್ವೇನ್ರಿ? ಹಾ, ಅವರು ಗೆದ್ದೆ ಅಂತಾರ ಅವ್ರು. ಆಯ್ತು ನನ್ ಮುದ್ದು ಚಿನ್ನು ಬಂಗಾರಿ, ನೀ ಕೇಳಿದ್ಮೇಲೆ ಇಲ್ಲ ಅಂತೀನೇನು?
Thank you ಅತ್ತಿಗೆ.
ನಿನಗೋಸ್ಕರ.
ಬರ್ತಾನವ್ವ ಭೂಪ.
ಅಣ್ಣ, ಅತ್ತಿಗೆ.
ಮೈದ್ನ, ಈಗ ಬಂದೇನಪ್ಪ?
ಹೌದು ಅತ್ತಿಗೆ, ಈಗಲೇ ಬಂದೆ.
ಏನಪ್ಪ ಸಹೋದರ, IPS ಪರೀಕ್ಷೆ ಬರೆಯಲು ಹೋದ ನೀನು ಸಾಮಾನ್ಯ ರೈತರಂತೆ ರೈತರ ಉಡುಪು ಧರಿಸಿಕೊಂಡು ಬಂದಿರುವೆಲ್ಲ, ಏನು ಸಮಾಚಾರ?
ಅಣ್ಣ, ನಿಜವಾಗಲೂ ನಾವು ಮಣ್ಣಿನ ಮಕ್ಕಳು. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೆ ಎಂಬ ಗಾದೆ ಮಾತಿದೆ. ರೈತನೇ ರಾಷ್ಟ್ರದ ಸಂಪತ್ತೆಂದು ಖಾದಿ ಕಾವಿ ಹಾಕಿ ತೊಟ್ಟಿರುವರೆ ಕೂಗಿ ಹೇಳಿರುವಾಗ, ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲವೆಂದಾಗ, ಈ ಒಕ್ಕಲಿಗನೇ ಶ್ರೇಷ್ಠವೆಂದು ಈ ಲಕ್ಷ್ಮೀ ಪೂಜೆಗೆ ವೇಷ ಧರಿಸಿಕೊಂಡು ಓಡಾಡಿ ಬಂದೆ ಅಣ್ಣ.
ಸಂತೋಷ ಸಹೋದರ, ಸಂತೋಷ. ಈ ನಿನ್ನ ನುಡಿ ಕೇಳಿ ಗಂಡೆದ ರೈತರ ಭೀತಿಯೇ ಬಿಟ್ಟು ಹೋಯಿತು. ಮೊದಲು ನೀನು ತಾಯಿಗೆ ನಮಸ್ಕಾರ ಮಾಡು.
ಆಯ್ತಣ್ಣ, ಆಯ್ತಣ್ಣ. ಈ ತಾಯಿಯ ಆಶೀರ್ವಾದ ಜೊತೆಗೆ ನಿಮ್ಮ ಆಶೀರ್ವಾದವು ಮುಖ್ಯ. ಆಶೀರ್ವಾದ ಮಾಡಿ ಅಣ್ಣ.
ಎದ್ದೇಳು ಸಹೋದರ. ನಮಗೆ ಜನ್ಮ ನೀಡಿದ ಈ ಭಾರತಾಂಬೆಯು ಇಂದು ರೌಡಿಗಳ ಹೊಡೆತಕ್ಕೆ ಸಿಕ್ಕು ನಿರಾಸೆ ಎಂಬ ನಿಟ್ಟುಸಿರಿನಿಂದ ಬಳಲಿ ಲಂಚವೆಂಬ ಸರಪಳಿಯಿಂದ ಕಟ್ಟಿಸಿಕೊಂಡು ಸದಾ ನರಳುತ್ತಿದ್ದಾಳೆ. ಮುಂದೊಂದು ದಿನ ನಿನ್ನ ನ್ಯಾಯವೆಂಬ ಈ ಖಡ್ಗದಿಂದ ಆ ಸರಪಳಿಯನ್ನು ಕತ್ತರಿಸಿ ಹಾಕಿ ಸದಾ ಬೆತ್ತಲೆಯಿಂದ ನರಳುತ್ತಿರುವ ಈ ತಾಯಿಗೆ ನ್ಯಾಯದ ಪುನರ್ಜನ್ಮ ಕೊಡು. ಅಂದಾಗ ನೀನು ನನ್ನ ತಮ್ಮನಾಗಿ ಜನಿಸಿದ್ದಕ್ಕೆ ಸ್ವಾರ್ಥಕವಾಗುತ್ತದೆ. ಇದೇ ನನ್ನ ಬಲವಾದ ಆಶೀರ್ವಾದ.
ಹೌದಪ್ಪ ಮೈದಿನ, ಈ ರೈತ ಬೆಳೆದ ಮಾಲೆಲ್ಲ ಕಳ್ಳ ಖದಿಮ ವ್ಯಾಪಾರಸ್ಥರ ಪಾಲಾಗಿ ದುಷ್ಟ ರಾಜಕಾರಣಿಗಳ ದಬ್ಬಾಳಿಕೆಗೆ ಆ ಅಧಿಕಾರಿಗಳು ಬೊಕ್ಕಸದ ರಾಕ್ಷಸರಾಗಿ ಈ ನಮ್ಮ ನಾಡ ತಾಯಿಯನ್ನ ಮಾರೋದಕ್ಕೆ ಹೊರಟಿದ್ದಾರೆ. ಅಂಥ ಪಾಪಿಗಳಿಗೆ ನೀನು ದಕ್ಷ ಅಧಿಕಾರಿಯಾಗಿ ಬರ್ಬೇಕೆಂಬುದು ನನ್ನ ಆಸೆ.
ಆಯಿತು ಅತ್ತಿಗೆ, ಆಯಿತು. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನೊಬ್ಬ ಪೊಲೀಸ್ ಅಧಿಕಾರಿ ಆದರೆ ಭಂಡತನದಿಂದ ಮೆರೆಯುವ ಪುಂಡರ ರುಂಡವನ್ನು ತೆಗೆದು ಶ್ರೀಮಂತಿಕೆ ಸೊಕ್ಕಿನಲ್ಲಿ ಬಡವರ ಹಣವಾಡುವ ರೌಡಿಗಳಿಗೆ ನಾಗಸರ್ಪವಾಗಿ ಹಣದ ಬಲದಿಂದ ಧರ್ಮದ ಜ್ಯೋತಿ ಆರಿಸಿ ಅರಸನೆಂದು ಆಣೆ ಹತ್ತಿದ ಕುಣ್ಣೆಗೆ ನಾಯಮನಾಗಿ ಹೆತ್ತ ತಾಯಿಯ ಕತ್ತನ್ನು ಕೊಯ್ಯುವ ತಾಯಿ ಗಂಡರಿಗೆ ಪುಂಡ ಪರಶುರಾಮನಾಗಿ ಆಸೆ ಎಂಬ ಕೀರ್ತಿ ಶಿಖರದ ಮೇಲೆ ಮಮತೆ ಎಂಬ ಹಣತೆಯನ್ನಿಟ್ಟು ಮಮಕಾರ ಎಂಬ ಎಣ್ಣೆ ಹಾಕಿ ಶ್ರದ್ಧೆ ಎಂಬ ಬತ್ತಿ ಹೊತ್ತಿಸಿ ನಿಮ್ಮ ಹೆಸರು ಉಳಿಸುತ್ತೇನೆ. ಇದು ನನ್ನ ಮಾತು ಸತ್ಯ ಅಣ್ಣ.
ಶಭಾಷ್ ಸಹೋದರ, ಶಭಾಷ್. ಈ ನಿನ್ನ ನುಡಿ ಶಿವನಡಿಗೇರಬೇಕಾದರೆ ಕಚ್ಚಿ, ಕೈ, ಬಾಯಿ ಈ ಮೂರು ನಿನ್ನಿಚ್ಛೆಯಲ್ಲಿ ಇರಿಸಿಕೊಂಡು ಕಾಡನ್ನೇ ಕದ್ದು ನಾಡನ್ನೇ ನಡುಗಿಸಲು ಹೊರಟ ಆ ಕಾಡುಗಳ್ಳ ವೀರಪ್ಪನನ್ನು ಗುಂಡಿಕ್ಕಿದ ಕರ್ನಾಟಕ ಸರ್ಕಾರದ ಗಂಡು ಹುಲಿ ಜ್ಯೋತಿ ಪ್ರಕಾಶ್ ಮಿರ್ಜಿ ಹಾಗೂ ತಮಿಳುನಾಡಿನ ಕೆ ವಿಜಯಕುಮಾರ್ ಅವರಂತಹ ದಿಟ್ಟ ಪೊಲೀಸ್ ಅಧಿಕಾರಿಯಾಗಿ ಬಾಳು, ದಿಟ್ಟ ಪೊಲೀಸ್ ಅಧಿಕಾರಿಯಾಗಿ ಕೀರ್ತಿಶಾಲಿಯಾಗು.
ಆಯ್ತಣ್ಣ, ನಿಮ್ಮೆಲ್ಲರ ಆಶೀರ್ವಾದವಿದ್ದರೆ ನಾಡಿನ ದುಷ್ಟರ ಹಣೆ ಬರವನ್ನೇ ಬದಲಾಯಿಸ್ತೀನಿ.
ಇಷ್ಟೇ ಅಲ್ಲ ಸಹೋದರ, ಕಾಕಿ ಎಂದರೆ ಕಾನೂನನ್ನೇ ಪಾಲಿಸಿ ಎಂದರ್ಥ. ಲಂಚದಾಸೆಗಾಗಿ ಕೆಲವೊಂದು ದುಷ್ಟ ಅಧಿಕಾರಿಗಳು ಭ್ರಷ್ಟರಾಗಿ ತಮ್ಮ ಅಧಿಕಾರವನ್ನೇ ಕಳೆದುಕೊಂಡಿರುತ್ತಾರೆ. ಇಂಥದ್ರಲ್ಲಿ ನೀನು ಅವರಂತೆ ಆಗದೆ ನಮ್ಮ ನಾಡಿನ ಪ್ರಾಮಾಣಿಕ ಲೋಕಾಯುಕ್ತ ಅಧಿಕಾರಿ ವೆಂಕಟಾಚಲ ಅವರಂತ ಕೀರ್ತಿಶಾಲಿ ಅಧಿಕಾರಿಯಾಗಿ ಬಾಳು. ಇದೇ ನನ್ನ ಛಲ.
ಆಯ್ತಣ್ಣ, ನಿಮ್ಮ ಮಾತು ನಡೆಸಿಕೊಳ್ಳುತ್ತೇನೆ. ಇದು ಮಾರುತೇಶ್ವರ ಮೇಲಾಣೆ.
ಇದೇ ಸಂಭ್ರಮದಲ್ಲಿ ನಾವೆಲ್ಲರೂ ಒಂದು ಹಾಡು ಹಾಡೋಣ.
ಸಂಕ್ರಾಂತಿ ಬಂತು ಮನಸ್ಸಲ್ಲಿ ಮನಸ್ಸು ಬಿಟ್ಟು ಬಿಟ್ಟು ಎಳ್ಳು ಬೆಲ್ಲ ನೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮಾತಾಯಿತು ಮುತ್ತಾಯಿತು, ಮೈಯೆಲ್ಲ ಏರುತ್ತಿದೆ ಮನ್ಮಥನ ಅಂಗುಗಳು. ದಿನ ರಾತ್ರಿ ಕಾಡಿದ ತುಡಿ ಮೀಸೆ ಕೂಗಿದ ಚೆಲುವೆ ಚೆಲುವೆ ನೀನೇನ. ಅತ್ತ ಇತ್ತಾಡು ಮನಸ್ಸು, ಸುತ್ತದಾಗ ಕಾಡು ಮನಸ್ಸು, ಮನಸ್ಸಿಗೆ ಮನಸ್ಸು ನಿನಗೆ. ಮಾರಾಣಿ ನನ್ನ ಜೊತೆಗಾತಿ, ನೀ ಹಾಡಿದಂತೆ ನೀ ಬಂದ್ರೆ ನನ್ನ ಬಾಳಿಗೆ. ಸಂಕ್ರಾಂತಿ ಬಂತು ರಥರಥು, ಮನಸ್ಸಲ್ಲಿ ಮನಸ್ಸು ಬಿಟ್ಟು ಬಿಟ್ಟು ಎಳ್ಳು ಬೀರಾಯಿತು, ಕೊಟ್ಟು ಮಾತಾಯಿತು, ಮಾತಾಯಿತು ಮುತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಗುಗಳು.
ಭಾಳ ದಣ್ಕೊಂಡ್ರಪ್ಪ, ಸಾಕ್ ಸಾಕ್. ಹುಗ್ಗಿ ಬೇಕಾ, ಹೋಳಿಗೆ ಬೇಕಾ, ಊಟಕ್ಕ ಏನ್ ಬೇಕು?
ಅವಂಗೊಂತಾಡ್ ಬುಂದೆನ ಬೇಕ.
ಮಾಡ್ಕೊಡ್ತೀನಿ.
ಬುಂದೆ ಅಂದ್ರೆ ಭಾಳ ಇಷ್ಟ ಅವಂಗ.
ಕುಮಾರ ಶಾಲೆಗೆ ಹೋದನೆ?
ಹೌದು ಸ್ವಾಮಿ, ಕುಮಾರ ಇದೀಗ ಶಾಲೆಗೆ ಹೋದ. ಕಸ ಗುಡಿಸಿ ನಿಮಗೆ ಬುತ್ತಿ ತೊಗೊಂಬರೋಷ್ಟ್ರಲ್ಲಿ ನೀವೇ ಬಂದ್ಬಿಟ್ರಲ್ಲ, ಯಾಕೆ?
ಹೌದು ಸೀತಾ, ನಮ್ಮ ಊರ ಮುಂದಿನ ಹೊಲಕ್ಕೆ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಕಾಲುವೆ ಹಾಯ್ತದಂತೆ. ಅದಕ್ಕಾಗಿ ಸರ್ವೆ ಆಫೀಸರ್ ಇಂದು ಹೊಲಕ್ಕೆ ಬಂದಿದ್ದರು. ಕಾಲುವೆಯನ್ನು ಹೊಲದ ಮಧ್ಯದಲ್ಲಿ ಬೇಡ, ಬದುವಿಗೆ ಹಾಯಿಸಿ ಅಂತ ಅವರಲ್ಲಿ ದಯಾಮಯಿಂದ ಕೇಳಿಕೊಂಡು ಬಂದೆ ಸೀತಾ.
ನೀರಾವರಿಯಾಗಿ ರೈತರ ಬವಣೆ ಕಳೆದು ಕಾಲುವೆಯಾಗಿ ಬಂದಿದ್ದು ಸಂತೋಷವೇ ಸರಿ. ಆದರೆ ಫಲವತ್ತಾದ 8 ಎಕರೆ ಭೂಮಿಗೆ ಅದು ತ್ರಿಕೋನಾಕಾರವಾಗಿ ಹಾಯ್ದ್ರೆ ದುಃಖವೇ ಸರಿ.
ದುಃಖವಾಗುತ್ತದೆ ಎಂದರೆ ಬಿಡುಗಡೆ ಇಲ್ಲ ಸೀತಾ. ಈ ಕೆಳಗಿನ ನಮ್ಮ ಭೂಮಿಗೆಲ್ಲ ನೀರಾವರಿ ಆಗಬೇಕಾದರೆ ಮೇಲ್ಗಡೆ ಅದೆಷ್ಟೋ ಹಳ್ಳಿಗಳು ನೀರಿನಲ್ಲಿ ಮುಳುಗಿ ಲಕ್ಷಾನುಗಟ್ಟಲೆ ಭೂಮಿ ಜಲಾವೃತಗೊಂಡಿವೆ. ಈಗ ಆ ರೈತರ ಎಂಥ ಭೀಕರ ಪರಿಸ್ಥಿತಿ ಗೊತ್ತಾ?
ಏನಾಗಿದೆ?
ಮುಳುಗಿದ ಆಸ್ತಿಗೆಲ್ಲ ಸರ್ಕಾರ ಹಣ ಕೊಟ್ಟು ಬೇರೆ ಕಡೆ ಮನೆ ಕಟ್ಟಿಸಿಕೊಟ್ಟಿತೇನೋ ನಿಜ. ಆದರೆ ಕೆಲವೊಬ್ಬರು ಭೂಮಿಯನ್ನು ಹಿಡಿದುಕೊಳ್ಳದೆ ಹೆಂಡ ಕಂಡ ರಂಡೆ ರಾಶಿಗಾಗಿ ಬಲಿಬಿದ್ದು ಜೂಜು ಇಸ್ಪೇಟು ಮಟಕ ಅಂತ ಕೆಟ್ಟದಾಟಕ್ಕೆ ಬಲಿಯಾಗಿ ಹೆಂಡರು ಮಕ್ಕಳಿಗೆ ದುಡಿದು ಹಾಕದೆ ತಾವು ಕೊನೆಗೆ ನೇಣು ಹಾಕಿಕೊಂಡು ಸತ್ತಂತಹ ಉದಾಹರಣೆಗಳಿವೆ. ಅಂಥದರಲ್ಲಿ ಕೆಲವೊಂದು ಜನ ಗುಡ್ಡುಗಾಡುಗಳಲ್ಲಿ ಮನೆ ಮಾಡಿಕೊಂಡು ದುಡಿಮೆ ಸಿಗದೆ ಮುಗಿಲನ್ನೇ ನೋಡುತ್ತಿದ್ದಾರೆ.
ಎಂತ ಐತೆ ರೈತರ ಪರಿಸ್ಥಿತಿ?
ಹೌದು ಸೀತಾ, ಅದರಲ್ಲಿ ಕೆಲವೊಬ್ಬ ರೈತರು ಪ್ರಜ್ಞಾವಂತರಾಗಿ ಸರ್ಕಾರ ನಿಗದಿಪಡಿಸಿದ ಜಾಗ ಬಿಟ್ಟು ಅವರ ನೆಂಟರಿದ್ದಲ್ಲಿಗೆ ಹೋಗಿ ಎಂಟೆತ್ತು ಕಟ್ಟಿಕೊಂಡು ಬಂಟ ರೈತರು ಎನಿಸಿಕೊಂಡಿದ್ದಾರೆ.
ನೋಡಿ, ಅವರವರ ದೈವ ಇದ್ದ ಹಾಗೆ ಅವರಿಗೆ ಸುಯೋಗ ದೊರೆಯುತ್ತೆ. ಹೋಗ್ಲಿ ಬಿಡಿ, ಅದನ್ನ ಕೆಳಗಡೆ ಇಡಿ. ಬಿಸಿಲಿನಿಂದ ಬಾಯಲ್ಲಿ ಬಂದಿರೋ ನಿಮಗೆ ತಣ್ಣೀರು ಕೊಡ್ತೀನಿ, ಕುಡಿಯುವ್ರಂತೆ ಬನ್ನಿ.
ಆಹಾ, ಎಂಥ ಸಿಹಿ ಮಾತ ಸೀತಾ ನಿಂದು. ಒಂದು ಚರಿ ನೀರು ಕುಡಿದಷ್ಟೇ ಸಂತೋಷವಾಯಿತು. ಇದೇ ಸಂತೋಷದಲ್ಲಿ ನಿನ್ನ ನಲ್ಲನೊಂದಿಗೆ ಒಂದು ಹಾಡನ್ನು ಹಾಡಬಾರ್ದೆ?
ನಿಮಗಿನ್ನು ಹಾಡಿನ ಚಿಂತೆನಾ?
ನಿನ್ನಂತ ಶ್ರೀ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ, ಎಂದು ಹೀಗೆ ನಾವು ಕೂಡಿ ಬಾಳುವಾಗ ಬದುಕು ಸ್ವರ್ಗವೇ. ಆಡುವ ನುಡಿಯು ಜೇನಿನ ಸಿಹಿಯು, ಸವಿಯುವ ಹಾದಿ ಹೂವಿನ ಹಾದಿಯು. ಅನುಗಾಲ ಅನುರಾಗ, ಅನುಗಾಲ ಅನುರಾಗ ಶುಭಯೋಗ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ, ಎಂದು ಹೀಗೆ ನಾವು ಕೂಡಿ ಬಾಳುವಾಗ ಬದುಕು ಸ್ವರ್ಗವೇ.
ಆಸೆಗಳೆಲ್ಲ ರಾತ್ರಿಗಳಲ್ಲಿ, ರಾತ್ರಿಗಳೆಲ್ಲ ಮೊದಲನೇ ರಾತ್ರಿ.
ದಿನವೆಲ್ಲ ಸಂತೋಷ, ದಿನವೆಲ್ಲ ಸಂತೋಷ ಸಂಗೀತ.
ಗರಿ ಸಗರಿ ಸಗರಿ.
ಗರಿ ಸಗರಿ ಸಗರಿ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ, ಎಂದು ಹೀಗೆ ನಾವು ಕೂಡಿ ಬಾಳುವಾಗ ಬದುಕು ಸ್ವರ್ಗವೇ. ಆಹಾ ಲಾ ಲಾ ಲಾ.